ಹೊನ್ನಾವರ ತಾಲೂಕಿನ ಕಡ್ಲೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಬ್ಬಾರ್ನಕೆರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುದೀರ್ಘ ಸೇವಾ ವೃತ್ತಿಯಿಂದ ನಿವೃತ್ತಿ ಹೊಂದುತ್ತಿರುವ ಸಾವಿರಾರು ವಿದ್ಯಾರ್ಥಿಗಳ ಪಾಲಿಗೆ ಶ್ರೇಷ್ಠ ಶಿಕ್ಷಕರಾದ ಶ್ರೀಮತಿ ಗೀತಾ ಬಿ ಹೊಸೂರ್ ಇವರಿಗೆ ಗುರು ಗೌರವಾರ್ಪಣೆ ಮತ್ತು ಬೀಳ್ಕೊಡುಗೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಂಚಾಯತ್ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ಭಟ್ ನೆರವೇರಿಸಿದರು ಹಾಗೂ ಕಾರ್ಯಕ್ರಮದ ಸ್ವಾಗತವನ್ನು ನೂತನ ಮುಖ್ಯಾಧ್ಯಾಪಕರಾದ ಗಿರಿಜಾ ಭಟ್ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಆದೇಶ್ ನಾಯ್ಕ್ ನಿರ್ವಹಿಸಿದರು ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಜಾನನ ಮಡಿವಾಳ್, ಗ್ರಾಮ ಪಂಚಾಯತ್ ಕಡ್ಲೆ, ನಾಗಿ ಮುಕ್ರಿ, ಗ್ರಾಮ ಪಂಚಾಯತ್ ಕಡ್ಲೆ, ಈಶ್ವರ್ ಭಟ್, ಸಿಆರ್ಪಿ ಸಂತಗೋಳಿ, ಅಶೋಕ್ ಹೆಗಡೆ, ಹಿರಿಯ ನಾಗರಿಕರು, ನಾಗಪ್ಪಗೌಡ, ಅಧ್ಯಕ್ಷರು ಎಸ್ಡಿಎಂಸಿ, ಲಕ್ಷ್ಮಣ ಆಚಾರಿ, ಅಧ್ಯಕ್ಷರು ಹಳೆ ವಿದ್ಯಾರ್ಥಿ ಸಂಘ, ಗೋಪಾಲಾಚಾರಿ, ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಹಾಗೂ ಎಂಜಿ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಕೆಎಂ ಹೆಗಡೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿ, ಶಿಕ್ಷಕರ ಸಂಘದ ಸದಸ್ಯರಾದ ಶ್ರೀಮತಿ ಪ್ರತಿಮಾ ಹೆಗಡೆ, ಶ್ರೀಮತಿ ಶಾರದಾ ಹೆಗಡೆ ಹಾಗೂ ಜನಾರ್ದನ್ ನಾಯ್ಕ್, ಮುಖ್ಯಾಧ್ಯಾಪಕರು ಕಡ್ಲೆಕೊಪ್ಪ, ಎಂಎಂ ಮುಕ್ರಿ, ಮುಖ್ಯಾಧ್ಯಾಪಕರು ವಡಗೇರಿ, ರೋಹಿದಾಸ್ ನಾಯ್ಕ್, ಶಿಕ್ಷಕರು ವಡಗೇರಿ, ಶ್ರೀಮತಿ ರೋಹಿಣಿ ಹೆಗಡೆ, ಶಿಕ್ಷಕರು ನೀಲ್ಕೋಡ್, ಸುಬ್ರಹ್ಮಣ್ಯ ಭಟ್, ಶಿಕ್ಷಕರು ನೀಲ್ಕೋಡ್, ವೆಂಕಟೇಶ್ ಮಡಿವಾಳ, ಶಿಕ್ಷಕರು ಕೆರೆಮನೆ, ಸುಮನ ಮಡಿವಾಳ, ಶಿಕ್ಷಕರು ಹಾಮಕ್ಕಿ, ಶ್ರೀಮತಿ ಶಶಿಕಲಾ ನಾಯ್ಕ್, ಶಿಕ್ಷಕರು ಹಳದಿಪುರ, ಕುಮಾರ್ ರಮೇಶ್ ಮುಕ್ರಿ ತಾರಿಬಾಗಿಲು, ವಿನೋದ್ ಮಡಿವಾಳ್, ನಿವೃತ್ತ ಶಿಕ್ಷಕರು, ಗಜಾನನ ಭಾಗವತ್, ನಿವೃತ್ತ ಶಿಕ್ಷಕರು, ಶ್ರೀಮತಿ ಮಂಗಳಾ ನಾಯ್ಕ್, ನಿವೃತ್ತ ಶಿಕ್ಷಕರು ಉಪಸ್ಥಿತರಿದ್ದರು. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ತದನಂತರ ಶಾಲಾ ವತಿಯಿಂದ ಎಸ್ಡಿಎಂಸಿ ಹಾಗೂ ಹಳೆ ವಿದ್ಯಾರ್ಥಿ ಸಂಘದಿಂದ ಗೀತಾ ಹೊಸೂರ್ ಅವರಿಗೆ ಸನ್ಮಾನಿಸಲಾಯಿತು. ಅದರ ಜತೆಯಲ್ಲಿ ಗ್ರಾಮ ಪಂಚಾಯತ್ ಕಡ್ಲೆ ಶಿಕ್ಷಕರ ಸಂಘದ ವತಿಯಿಂದ ಹಾಗೂ ಸಿಆರ್ಪಿ ಅವರಿಂದ ಸನ್ಮಾನಿಸಲಾಯಿತು. ಹಳೆ ವಿದ್ಯಾರ್ಥಿಗಳು, ಊರ ನಾಗರಿಕರು ಸೇರಿ ಗುರುಗಳಿಗೆ ಉಡುಗೊರೆಯನ್ನು ಕೊಟ್ಟು ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಈಶ್ವರ್ ಭಟ್ ಹಾಗೂ ಎಂಜಿ ನಾಯ್ಕ್ ಮತ್ತು ಹಿರಿಯ ನಾಗರಿಕರಾದ ಅಶೋಕ್ ಹೆಗಡೆ ಹೀಗೆ ಹಲವು ಗಣ್ಯರು ಮಾತನಾಡಿದರು. ಕಾರ್ಯಕ್ರಮದ ವಂದನಾರ್ಪಣೆಯನ್ನು ರಾಜು ಅವರು ನೆರವೇರಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು.